ಹಾಗಾಗಿ ಸಂತೃಪ್ತಿಯಿಂದ ಬದುಕೋದು. ಸಂತ ತುಕಾರಾಮರ ಹತ್ರ ಏನಿತ್ತಂತ ಮಾಡ್ರಮ್ಮ? ಸಂತ ತುಕಾರಾಮರ ಹತ್ರ ಏನಿರಲಿಲ್ಲ. ಆದ್ರೆ ಅವ್ರು ಹೇಳ್ತಿದ್ರು, ನನ್ನಟ್ಟು ಸಾವ್ಕಾರ ಜಗತ್ನಾಗಿಲ್ಲ ಅಂತಿದ್ರು. ನಿಮ್ಮ ಹತ್ರ ಎಲ್ಲ ಐತಿ, ಪಟ್ಟಿ ಕೇಳಕ್ಕೆ ಹೋದ್ರೆ ನಮ್ಮನ್ನೇನು ದೊಡ್ಡ ಸಾವ್ಕಾರನ ಮಾಡಿ ಏನೇನು ಇದ್ದವ್ರು ಕೇಳ್ಬೇಕಪ್ಪ ಅನ್ನೋದು. ಮತ್ತೆ ಯಾರನ್ನ ಪಟ್ಟಿ ಕೇಳಕ್ಕೆ ಹೋದ್ರೆ ಇದ್ದೂ ಇಲ್ಲ ಅನ್ನುವಂಥ ಭಾವನಾದಾಗ ನಾವು ಬದುಕಾಕತ್ತೀವಿ, ಇದ್ದೂ ಇಲ್ಲ ಅನ್ನುವಂಥ ರೀತಿ ಒಳಗೆ ನಾವು ಬದುಕಾಕತ್ತೀವಿ. ಅವ್ರ ಹತ್ರ ಏನೂ ಇರಲಿಲ್ಲ. ಆದರೆ ಜಗತ್ತು ಬೆರಗಾಗುವ ಹಂಗೆ ರಾಜ ಮಗ್ಗಲಾಗ ಬಂದು ನಿಂತ್ರೂ ಸಹಿತ, ರಾಜ ಮಗ್ಗಲಾಗ ಬಂದು ನಿಂತರೂ ಸಹಿತ ರಾಜನಿಗೂ ಸಹಿತ ಅವ್ರ ಕಣ್ಣೆತ್ತಿ ನೋಡ್ತಿರ್ಲಿಲ್ಲ. ಇವರು ಆನಂದವಾಗಿ ಕುಂದ್ರುವಂಥದ್ದು ಕಂಡು, ಏನು ನಿನ್ನ ಸುಖದ ಗುಟ್ಟು ಅಂತ ಕೇಳಿದ್ರು ಅವರು. ಇಷ್ಟಾಕೊಂಡ ನೆಮ್ಮದಿಯಿಂದ ಅದಿರಲ್ಲ ನೀವು, ಏನು ನಿಮ್ಮ ಗುಟ್ಟು? ನಾ ಯಾಕೆ ಹೆದರ್ಬೇಕು ಅಂದವ. ನಾ ಯಾಕೆ ಹೆದರ್ಬೇಕು? ಏನೈತೆ ಅಂತ ಮತ್ತೆ ನೀ ಹೆದರಂಗಿಲ್ಲ, ಏನು ಇಲ್ಲ ಇಲ್ಲ ನಿನ್ನ ಹತ್ರ ಇಲ್ಲ ಅಂದವ್ರು ಯಾರು ಅಂದವ. ನೋಡಪ್ಪ, ನಿಮ್ಮ ತಂದೆ ನಿನಗೆ ಚಲೋ ಆಸ್ತಿ ಮಾಡಿಟ್ಟಾನ, ಅರಮನೆ ಒಳಗೆ ನಿನ್ನ ಜೀವನ ಕೊಟ್ಟಾನ. ನಿಮ್ಮಪ್ಪ ಮಾಡಿದ ಆಸ್ತಿಗೆ ನೀವು ವಾರಸ್ದಾರಾಗಿ ಬಂದಿದ್ದಿ ಅಂದ್ರೆ ತಂದೆ ಮಾಡಿಟ್ಟ ಆಸ್ತಿಗೆ ವಾರಸ್ದಾರ ಯಾರು? ಅವನ ಮಕ್ಕಳು. ತಂದೆ ಮಾಡಿಟ್ಟ ಆಸ್ತಿಗೆ ವಾರಸ್ದಾರು ಅವ್ರ ಮಕ್ಕಳು. ಎಷ್ಟೋ ವಿಚಾರ ಮಾಡ್ರಿ, ಅವ್ರ ಮಕ್ಕಳ ತಂದೆ ಮಾಡಿಟ್ಟ ಆಸ್ತಿಗೆ ವಾರಸ್ದಾರಾಗಿ ನಮ್ಮಪ್ಪನ ಆಸ್ತಿ ಒಳಗೆ ನಾವು ಬದುಕ್ತೀವಿ ಅಂತಂದ್ರೆ ಅವ್ನು ಶ್ರೀಮಂತ ಅನ್ನೋದಾದ್ರೆ, ಜಗತ್ತಿಗೆ ತಂದೆ ಯಾರಂದ್ರೆ ಭಗವಂತ ವಿಠ್ಠಲ ಅವ್ರ ಭಾಷೆದೊಳಗಿದು. ನಮ್ಮಪ್ಪ ವಿಠ್ಠಲ ಇರಬೇಕಾದ್ರೆ ಜಗತ್ತು ನಿರ್ಮಾಣ ಮಾಡಿ ಏನು ಬೇಕೆಲ್ಲ ಸೃಷ್ಟಿ ಮಾಡಿಟ್ಟಿರುವಂಥ, ಇನ್ನೂ ಅನೇಕ ಜಗತ್ತಿನೊಳಗಿರ್ತಕ್ಕಂಥ ವಿಶಾಲತೆಯನ್ನು ಹರಡುವಂಥ ದೊಡ್ಡ ತಂದೆ ನಮ್ಮಪ್ಪ ಇರ್ಬೇಕಾದ್ರೆ ಅವನ ಮಗ ಆಗಿ ಭೂಮಿ ಬಂದಿರೋದ್ರೆ ನಾ ಯಾಕೆ ಬಡವಕ್ಕಿನೋ, ನಮ್ಮಪ್ಪ ಇಷ್ಟು ಶ್ರೀಮಂತ ಅದಾನ ಅಂತ ಸಂತ ತುಕಾರಾಮರು ಹೇಳ್ತಾರಪ್ಪ ಅಂತಂದ್ರೆ, ನಮ್ಮ ತಂದೆ ದೊಡ್ಡವಿದ್ರಟ್ಟ ದೊಡ್ಡವ ಅಂತ ತಿಳ್ಕೊಳ್ಳೋದಲ್ಲ, ಜಗತ್ತಿನ ತಂದೆ ಭಗವಂತ ಅವನ ಮಕ್ಕಳಾಗಿ ನಾವಿಲ್ಲಿ ಬಂದೀವಂದ್ರೆ, ಅವನ ಮಕ್ಕಳಾಗಿ ನಾವಿಲ್ಲಿ ಅದೀವಿ ಅಂತಂದ್ರೆ ನಾವು ದೊಡ್ಡ ಶ್ರೀಮಂತರೇ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಕೇಳಿ ಇರುವಾಗ ಮತ್ತೊಂದು ಅರ್ಬಿ ಅವಶ್ಯಕತೆ ಇರುವುದಿಲ್ಲ, ಆದರೂ ಸಹಿತ ಮತ್ತು ಹೊಸ ತಂದು ಕೊಡೋದ. ಚಲೋ ಊಟ ಹೊಟ್ಟೆ ತುಂಬ ಉಂಡಿರ್ತಾನೆ, ಊಟ ಮಾಡಿದ ಮೇಲೇನು ಹೊಟ್ಟೆ ತುಂಬ ಊಟ ಮಾಡಿದ ಮೇಲೆ ಒತ್ತಾಯ ಮಾಡಿ ಊಟ ಮಾಡಿಸೋದಾಗ ಅರ್ಥ ಏನೈತಿ? ಹಸಿವಾದಾಗನ ಊಟದ ಮಹತ್ವ ಗೊತ್ತಾಗ್ತದೆ. ಅದಕ್ಕೆ ಮಕ್ಕಳಿಗೆ ಒಂದಿಷ್ಟು ಕಷ್ಟ ಹೇಳ್ಕೊಡುವಂಥ ಪ್ರಯತ್ನ ಮಾಡಿ. ಬರೇ ಭಾಳ ಮಂದಿ ಏನು ಮಾಡ್ತಾರೆ, ನಮ್ಮ ಆಗಿದ್ದ ಕಷ್ಟ ನಿನಗಾಗೋದು ಬೇಡಪ್ಪ, ನನಗಾಗಿದ್ದ ಕಷ್ಟ ನಿನಗಾಗೋದು ಬೇಡಪ್ಪ, ಹಿಂಗೆ ಹೇಳಿ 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 ನಮ್ಮ ಮಕ್ಕಳನ್ನ ಒಂಥರ ಇದ್ರೊಳಗೆ ಪಿಟ್ಟು ಮಾಡೋರು ಯಾರಂದ್ರೆ ನಾವು. ಅವ್ರನ್ನ ಅದೇ ರೀತಿನ ಮೆಂಟಲ್ ಸೆಟ್ ಮಾಡಿಬಿಡ್ತೀವಿ. ಮುಂದೆ ಅವ್ರು ಎದಕ್ಕೂ ಯಾವ ಕಡೆನೂ ಹೋಗ್ಲಾರ್ದಂಗೆ ಎಲ್ಲ ನಿಮ್ಮ ಮೇಲೇನ ಅವಲಂಬನೆ ಆಗಿ ಏನಾದರೂ ನಮ್ಮ ಅಪ್ಪ ಅವ, ಏನಾದರೂ ನಮ್ಮ ಅಪ್ಪ ಅವ ಅನ್ನೋ ಹಂಗೆ ಅವ್ರನ್ನ ಪಿಟ್ಟು ಮಾಡೋರು ನೀವ. ಬದುಕು ಕಲಿಸ್ಕೊಡ್ಬೇಕಲ್ಲ ಅವ್ರಿಗೆ, ಬದುಕು ಹೆಂಗೈತೆ ಅನ್ನೋದು ಕಲಿಸ್ಕೊಡ್ಬೇಕು. ಅದ್ರ ದಿವಸ ಮತ್ತೊಂದು ದಿವಸ ಅದನ್ನು ಹೇಳೋಣಂತ. ಆದ್ರೆ ನಾ ಹೇಳಬೇಕಾಗಿದ್ದು, ಭಗವಂತ ವಸ್ತುವಿನೊಳಗೆ ಸುಖ ಇಟ್ಟಿಲ್ಲ. ವಸ್ತುವಿನೊಳಗೆ ಸುಖ ಇಟ್ಟಿದ್ರೆ ನಿಮ್ಮ ಮನ್ಯಾಗ ಏನು ಬೇಕಾದ ಸಾಮಾನು ಅದಾವ, ಎಲ್ಲ ಸಾಮಾನು ಸುಖ ಕೊಟ್ಟಾವ ಏನು ನಿಮಗೆ? ಎಲ್ಲ ಸಾಮಾನು ಸುಖ ಕೊಟ್ಟಿಲ್ಲ. ಯಾವುದೇ ಜಗತ್ತಿನೊಳಗಿರತಕ್ಕಂಥ ವಸ್ತುವಿನಿಂದ ಸುಖ ಸಿಗುವುದಾಗಿತ್ತಂದ್ರೆ ಎಂತಿಂಥ ಪ್ರಾಡಕ್ಟ್ ಬಂದಾವ, ಈಗ ಬೇಕಾದಂಥ ಪ್ರಾಡಕ್ಟ್ ಬಂದಾವ. ಎಲ್ಲ ದೇಶದವರು ಹೊಸ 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 ಪ್ರಾಡಕ್ಟ್ಗಳನ್ನು ಲಾಂಚ್ ಮಾಡ್ತಾರೆ. ತಾತ್ಪೂರ್ತಿಕವಾಗಿ ಅವು ಸುಖ ಸಿಗುತ್ತವೆ ಹೊರತಾಗಿ ಶಾಶ್ವತ ಸುಖ ಅದರ್ಲಿಕ್ಕೆ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾದರೆ ನಾವೇನು ಮಾಡಬೇಕು ಅಂತಂದರೆ, ವಸ್ತುವಿನೊಳಗೆ ಸುಖ ಇಲ್ಲ ಅಂತಂದ್ರೆ ಆ ವಸ್ತು ನಿನಗೆ ಸುಖ ಕೊಡೋದಿಲ್ಲ ಅಂತಂದ್ರೆ ಆ ಸುಖದ ವಸ್ತು ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ನಾವೇನು ಮಾಡಬೇಕು ಅಂದರೆ ಸದಾಕಾಲ ನಮ್ಮ ಜೀವನವನ್ನು ಪರಮಾತ್ಮನ ಸನ್ನಿಧಾನಕ್ಕೆ ಒಪ್ಪಿಸಬೇಕು. ಪರಮಾತ್ಮನ ಹತ್ರ ಹೋಗಿ ನಿನ್ನ ಭಕ್ತಿ ಅರ್ಪಿತ ಆಯಿತು ಅಂದ್ರೆ ಸುಖದ ಸಂದೇಶ ವಾಪಸ್ ಎಲ್ಲಿಂದ ಬರ್ತದೆ ಅಂದ್ರೆ ಭಗವಂತನಿಂದ ಬರ್ತದೆ. ಸುಖ ಕೊಡುವಂಥ ತಾಕತ್ತು ಭಗವಂತಗೆ ಒಬ್ಬಂಗ ಐತೆ ಹೊರತಾಗಿ ಹೊರಗಿನ ಬಾಹ್ಯ ವಸ್ತುಗಳಲ್ಲಿ ಸುಖ ಕೊಡುವಂಥ ತಾಕತ್ತಿಲ್ಲ ಅನ್ನುವಂಥ ಕಾರಣಕ್ಕೆ ನಮ್ಮ ಮನೆ ದೊಡ್ಡ ಇದ್ರೂ ಸಹಿತ ಪುಟ್ಟ ದಾನಮ್ಮ ದೇವಿ ಗುಡಿಗೆ ಯಾಕೆ ಓಡಿ ಬರ್ತೀವಿ ಅಂತಂದ್ರೆ ಅಲ್ಲಿ ಇರ್ಲಾರ್ದಂಥ ಸುಖ ಈ ಗುಡಿಯೊಳಗೆ ಸಿಗ್ತೈತೆ ಅನ್ನುವಂಥ ಕಾರಣಕ್ಕೆ ಗುಡಿಗೆ ಓಡಿ ಬರ್ತಾರೆ ಹೊರತಾಗಿ ಮತ್ತೆ ಹಂಗೆ ಯಾರು ಬರ್ತಾರೆ? ಹಂಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಮಾತ್ರ ಹಾಸ್ಪಿಟಲ್ನೊಳಗೆ ಕೊಟ್ಟಿರುವಂಥ ಒಂದು ಹಸಿರು ಗೌನ್ ಹಾಕ್ಕೊಂಡು ಬೆಡ್ ಮೇಲೆ ಮಲ್ಕೊಂಡಿನಿ. ನನ್ನ ಹತ್ರ ಎಷ್ಟು ಸ್ಲೀಪರ್ಗಳದಾವ ಅಂತಂದ್ರೆ, ಪ್ರಪಂಚದೊಳಗಿರ್ತಕ್ಕಂಥ ಕಾಸ್ಟ್ಲಿ ಎಷ್ಟು ಸ್ಲೀಪರ್ಗಳದಾವಲ್ಲ ಅಂಥವು ಸಾವಿರಾರು ಸ್ಲೀಪರ್ಗಳು, ಬೂಟುಗಳು ನನ್ನ ಮನೆಯೊಳಗೆ ಇಟ್ಟಿನಿ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಸಾಕ್ಸ್ ಹಾಕ್ಕೊಂಡು ಬೆಡ್ ಮೇಲೆ ನಾನು ಮಲ್ಕೊಂಡಿನಿ. ನನ್ನ ಹತ್ರ ಎಷ್ಟು ದೊಡ್ಡ ಚಲೋ ಚಲೋ ಮಲಗುವಂಥ ಮಂಚಗಳದಾವ ಅಂತಂದ್ರೆ ನನ್ನ ಮನೆಯೊಳಗೆ ಭಾರಿ ಅದ್ಭುತವಾಗಿರ್ತಕ್ಕಂಥ ಮಂಚ ಐತಿ. ಆದರೆ ನಾನು ಮಾತ್ರ ಹಾಸ್ಪಿಟಲ್ನೊಳಗೆ ಪೋರ್ಟೇಬಲ್ ಮಂಚದ ಮೇಲೆ ಮಲ್ಕೊಂಡಿನಿ. ನನ್ನ ಹತ್ರ ಎಂಥ ಕಾರ್ ಗಾಡಿ ಅದಾವ ಅಂತಂದ್ರೆ, ಅತಿ ಲಕ್ಸುರಿಯಸ್ ಕಾರ್ಗಳು ಎಷ್ಟು ಅದಾವಲ್ಲ ಅಷ್ಟು ನನ್ನ ಮನೆ ಬಾಗಲ್ದಾಗ ಅದಾವ. ನಾನು ಮಾತ್ರ ಹಾಸ್ಪಿಟಲ್ನೊಳಗೆ ವೀಲ್ ಚೇರ್ ಮೇಲೆ ಕುತ್ಕೊಂಡು ಜೀವನ ಮಾಡಾಕತ್ತೀನಿ. ಇದ್ರ ಮೇಲೆ ನೀವು ತಿಳ್ಕೊಳ್ಬೇಕು, ಸಂಪತ್ತು, ಆಸ್ತಿ ಇದು ಯಾವುದು ಸಹಿತ ಎಲ್ಲವೂ ನಶ್ವರ. ಇದು ಎಲ್ಲದಕ್ಕಿಂತ ಪೂರ್ಣವಾಗಿ ಬೇಕಾಗಿರುವಂಥದ್ದು ದೇಹದ ಒಂದು ಸಂಪತ್ತು ಅಂದರೆ ಅದು ಆರೋಗ್ಯ ಸಂಪತ್ತು. ಅದನ್ನು ಯಾವತ್ತು ಕಳ್ಕೊಬೇಡ್ರಿ ಅನ್ನುವಂಥ ಮಾತನ್ನು ನಮ್ಮ ಲತಾ ಮಂಗೇಶ್ಕರ್ ಅವರು ನಮ್ಗೆ ಹೇಳ್ತಾರೆ ಅಂತಂದ್ರೆ ಇದ್ರ ಮೇಲೆ ಗೊತ್ತಾಗಬೇಕು ನಮಗೆ. ಏನು ಗೊತ್ತಾಗ್ಬೇಕಮ್ಮ? ಏನು ಗೊತ್ತಾಗಬೇಕು? ನಿಜವಾದ ಸಂಪತ್ತು ಅಂದರೆ ಆರೋಗ್ಯ ಸಂಪತ್ತು. ಆರೋಗ್ಯ ಇತ್ತು ಅಂದರೆ ಸಂತೃಪ್ತಿಯಿಂದ ಇರೋಕ್ಕಾಗ್ತದೆ. ಸಂತೃಪ್ತಿಯಿಂದ ಇರಬೇಕಾಗಿತ್ತು ಅಂತಂದರೆ ಮತ್ತೊಬ್ಬರನ್ನು ನೋಡಿ ಜೀವನ ಮಾಡೋಕೆ ಹೋಗ್ಬಾರ್ದು. ಭಗವಂತ ನನಗೇನು ಕೊಟ್ಟಾನ ಅದ್ರಾಗ ನಾವು ಜೀವನ ಮಾಡುವಂಥ ಪ್ರಯತ್ನವನ್ನು ನಾವೆಲ್ಲ ಮಾಡ್ಬೇಕು. ಹೊಳ್ಳ ಬಳ್ಳ ಹೋಗೋದು, ನಮ್ಮ ಮನ್ಯಾಗ ಅದು ಇಲ್ಲ, ನಮ್ಮ ಮನೆಗೆ ಯಾರದ್ರ ಮನೆಗೆ ಹೋಗೋದ, ಅವ್ರ ಮನೆ ಫ್ರಿಜ್ ತಂದಾರೆ, ಫ್ರಿಜ್ ತಂದಾರೆ ಖುಷಿ ಪಟ್ಟು ಬರ್ಬೇಕು, ಅದ್ರಾಗ ಏನು ತಪ್ಪೈತಿ? ಕೆಲವು ಮಂದಿ ಫ್ರಿಜ್ ತೊಗೊಂಬಂದ್ರೂ ಅದನ್ನು ಪೂಜೆ ಕರೆಯೋ ಮಂದಿ ಐತಿ. ಕರೆದ್ರೇನ್ರಿ ಅವ್ರ ಒಬ್ರನ್ನಾರ? ಖರೆ ಹೇಳ್ಬೇಕು ನೀವು, ಸುಳ್ಳು ಹೇಳ್ಬಾರ್ದು. ಇಷ್ಟು ಮಂದಿ ಒಳಗೆ ಯಾರು ಫ್ರಿಜ್ ಪೂಜೆ ಕರೆದ್ರಿ? ಇಲ್ಲಲ್ಲ. ಅಲ್ಲ, ಕರೆದಿದ್ದಾರ ಗೊತ್ತೈತಲ್ಲ, ಎಲ್ಲರೂ ಕರೀತಾರ ಅನ್ನೋದ್ರ ಗೊತ್ತೈತಲ್ಲ. ಅವ್ರು ನಿಮ್ಗೆ ಕೇಳಾಕತ್ತೀನಿ ನಾನು, ಹೇಳ್ರಿ ಅವ ಹಂಗ್ಯಾಕೆ ಮಾಡಾಕತ್ತೀರಿ? ಸ್ವಲ್ಪ ಮಾತಾಡ್ರಿ ನೀವು. 4 ದಿವಸ ಆತು ನಿಮ್ಗೆ ಮಾತಾಡ್ಸಕತ್ತ. ನಮಗೆ ಮಾತಾಡ್ಲಾರ್ದಂಗೆ ಪ್ರವಚನ ಮಾಡೋಕ್ಕಾಗೋದಿಲ್ಲ. ನಾವು ಏನಾಗೈತೆ ಅಂದರೆ ಜಗ್ ಮಂದಿ ಮುಂದೆ ಪ್ರವಚನ ಹೇಳ್ದವ್ರು ಕರ್ಕೊಂಬಂದು ಹಿಂಗೆ ಕುಂದ್ರಿಸ್ಬಿಟ್ರೆ ಅದು ಜಲ್ದಿ ಬರೋಂಗಿಲ್ಲ ಅವು. ಅದಕ್ಕೆ ಅವಾಗ ಅವಾಗ ಸ್ವಲ್ಪ ಮಾತಾಡ್ಬೇಕು ನೀವು. ಫ್ರಿಜ್ ಪೂಜೆ ಕರೆದಿದ್ದ ಮಂದಿನಾರ ನೋಡ್ರಿ ಇಲ್ಲಿ ನೀವು ಎಲ್ಲಾರ ಉದಾಹರಣೆಗೆ, ಪೂಜೆಗೆ ಬರ್ರಿ ನಮ್ಮ ಮನೆಗೆ ಫ್ರಿಜ್ ತಂದೀವಿ ಅಂತ ಹೇಳಿದ ಮಂದಿನಾರ ಕೊಡ್ರಿಲ್ಲ. ನಾ ಕೇಳಿದೆ, ಅಲ್ರಿ ಫ್ರಿಜ್ ತಂದಿರಿ ನಿಮ್ಮ ಮನೆಗೆ, ಅದನ್ನ ಯಾಕೆ ಪೂಜೆಗೆ ಕರಿತೀರಿ ಮಂದಿಗೆ ಅಂದ್ರೆ ಒಬ್ಬ ಹೆಣ್ಮಗಳು ಏನು ಹೇಳ್ಬೇಕು ಗೊತ್ತ ನನಗೆ? ಅಜ್ಜಾರ್ ನಮ್ಮ ಮನ್ಯಾಗ ಫ್ರಿಜ್ ಐತೆ ಅನ್ನೋದು ಅವ್ರಿಗೆ ಹೆಂಗೆ ಗೊತ್ತಾಗ್ಬೇಕ್ರಿ?
ಇವ್ರ ಮನ್ಯಾಗ ಫ್ರಿಜ್ ಐತೆ ಅನ್ನುವಂಥದ್ದು ಗೊತ್ತು ಮಾಡಕ್ಕೆ ಪೂಜೆ ಕರೆದ ಮಂದಿ ಹೊರತಾಗಿ ಅದನ್ನು ಖುಷಿಯಿಂದ ಕರೆದು ಏನಾದರೂ ಒಂದಿಷ್ಟು ಊಟ ಮಾಡಿಸಿ ಕಳ್ಸೋ ಮಂದಿ ಅಲ್ಲ. ಇದ್ದಿದ್ದು ತೋರಿಸ್ಕೊಳ್ಳೋದು ಹಂಗೆ ಒಟ್ಟ ನಂದು ಹಂಗೈತೆ ನೋಡಿ, ನಂದು ಹಿಂಗೈತೆ ನೋಡಿ ಅಂತ ತಿಳ್ಕೊಂಡು ತೋರಿಕೆಗಾಗಿ ಕರೆಯವರು. ಯಾರ ಮನೆ ಒಳಗೆ ಫ್ರಿಜ್ ಇಲ್ಲ ಅದನ್ನ ನೋಡಿ ದುಃಖ ಪಡುವಂಗಿಲ್ಲ. ಫ್ರಿಜ್ ಇಲ್ಲಾರದವ್ರು ಹಿಂಗೆ ತಿಳ್ಕೊಬೇಕಲ್ಲ. ಯಾರ ಮನೆ ಒಳಗೆ ಫ್ರಿಜ್ ಅದಾವ ಅವ್ರ ಮನೆಗೆ ಭಿಕ್ಷುಕರು ಸಹಿತ ಬರೋದು ಬಿಟ್ಟಾರ ಈಗ. ನಿಮಗೆಲ್ಲ ಪಕ್ಕಾ ಗೊತ್ತೈತಿ ಯಾಕೆ ಬರೋದು ಬಿಟ್ರ ಅವ್ರು ಅಂತೇಳಿ. ಯಾಕಂದ್ರೆ ಇವತ್ತಿಟ್ಟಿದ್ದನ್ನು 3 ದಿವಸಕ್ಕೆ ಇವ್ರು ತಗೊಳ್ಳೋರ, ಇನ್ನು 5ನೇ ದಿವ್ಸಕ್ಕೆ ನಮಗೆ ಕೊಡೋರ, ಇದು ಬೇಡ ಅಂತ ತಿಳ್ಕೊಂಡು ಅವ್ರು ಎಷ್ಟು ಅಪ್ಡೇಟ್ ಆಗ್ಯಾರ ಅಂತಂದ್ರೆ ನೀವು ಹಳ್ಳ ಬಳ ಹೋಗಿ ಅವ್ರು ನೀಡಿಸ್ಕೊಳ್ಳೋ ಮುಂದೆ ಅಂತಾರೆ, ಇದೇನು ಫ್ರಿಜ್ನೆಂದೋ ಏನು ಬಿಸಿದೈತ್ರಿ ಅವರ ಅಂತೇಳಿ. ಬಿಸಿದು ಇನ್ನೂ ಮಾಡಿಲ್ಪ ಮುಂದೆ ಹೋಗಿ ಬಾ ಅಂದ್ರೆ ವಾಟ್ಸಪ್ ನಂಬರ್ ತೊಗೊಳ್ರಿ, ಅಡಿಗೆ ರೆಡಿ ಆದ್ಮೇಲೆ ಮಿಸ್ ಕಾಲ್ ಕೊಡ್ರಿ, ಆಮೇಲೆ ಹಾಕಿಸ್ಕೊಂಡು ಹೋಗ್ತೀವಿ ಅಂತ ಅವ್ರು ಅಪ್ಡೇಟ್ ಆಗ್ಯಾರ. ಅವರು ಬದಲಾಗವ್ರಲ್ಲ, ಎಲ್ಲಿ ಮಟ್ಟ ಸುಮ್ಮನೆ ಇರ್ತಾರೆ. ಹಂಗೆ ವಿಚಾರ ಮಾಡ್ಕೊಡ್ರಿ. ಯಾರ ಮನೆ ಒಳಗೆ ಫ್ರಿಜ್ ಅದಾವ ಅವ್ರು ಹೆಂಗೆ ತಿಳ್ಕೊಬೇಕು ಅಂತಂದ್ರೆ ಇವತ್ತು ಮಾಡಿದ ಅಡಿಗೆಯನ್ನು 2 ದಿವಸ ಅದ್ರಾಗ ಇಟ್ಟು ತಿನ್ನೋ ಅವಕಾಶ ಕೊಟ್ಟಾನಂತ ತಿಳ್ಕೊಡ್ರಿ. ಯಾರ ಮನೆ ಒಳಗೆ ಫ್ರಿಜ್ ಇಲ್ಲ, ಇವತ್ತು ಮಾಡಿದ ಬಿಸಿ ಅಡಿಗೆಯನ್ನು ಇವತ್ತು ಉಣ್ಣಾಕ ಅವಕಾಶ ಕೊಟ್ಟಾನಂತ ತಿಳ್ಕೊಂಡ್ಬಿಟ್ರೆ ನಿಮ್ಮಟ್ಟು ಸುಖಿ ಯಾರು ಇರ್ತಾರೆ? ಇದು ಸುಖದ ಗುಟ್ಟಿದೆ, ಇದಕ್ಕೆ ಸುಖದ ಗುಟ್ಟು ಅಂತಾರೆ. ಇಲ್ಲ ಅಂದ್ರೆ ನಿಮ್ಮ ಮನ್ಯಾಗ ನೋಡ್ರಿ, ನೀವೀಗ ಸಣ್ಣ ಹುಡುಗರು ಬರ್ತಡೇ ಐತೆ ಅಂತ ತಿಳ್ಕೊಡ್ರಿ. ಕೆಲವು ಮಂದಿದೇನು, ಒಂದಿಷ್ಟು ಮಂದಿ ಕರ್ಕೊಂಡು ದೊಡ್ಡ ಹೋಟೆಲ್ಗೆ ಹೋಗೋಣ್ರಿ, 5 ಸ್ಟಾರ್ ಹೋಟೆಲಿಗೆ ಹೋಗೋಣ್ರಿ, 5 ಸ್ಟಾರ್ ಹೋಟೆಲ್ನಾಗ ಹೋಗಿ ನಮ್ಮ ಮಕ್ಕಳು ಬರ್ತಡೇ ಮಾಡ್ಕೊಂಬರ್ರಿ ಅಂತ ನಿಮ್ಮ ಮಕ್ಕಳು ಖುಷಿಗಾಗಿ ಮಾಡ್ತೀರಿ, ಏನು ತಪ್ಪಲ್ಲ, ಮಾಡ್ರಿ. ಆದ್ರೆ ಅಲ್ಲಿ ಹೋಗಿ 5 ಸ್ಟಾರ್ ಹೋಟೆಲ್ನಾಗ 25,000 ರೂಪಾಯಿ ರೊಕ್ಕ ಖರ್ಚು ಮಾಡ್ತಾರೆ. 25,000 ರೂಪಾಯಿ ರೊಕ್ಕ ಖರ್ಚು ಮಾಡಿದ್ರೆ ಉಣ್ಣೋದು ಎಟ್ಟು ಎಲ್ಲ ಉಣ್ಣಕ್ಕೆ ಇಟ್ಟಿದ್ದೆಲ್ಲ ಅವ್ರು 20 ಥರ ಮಾಡಿಟ್ಟಿರ್ತಾರೆ, ನಿಮ್ಗೆ ಭಾರಿ ಚಂದ ಚಂದ ಮಾಡಿಟ್ಟಿರ್ತಾರೆ, ಎಲ್ಲ ಅಲಂಕಾರ ಮಾಡಿಟ್ಟಿರ್ತಾರೆ. ಎಟ್ಟು ಮನ್ಯಾಗಿರುವಂಥ ಪ್ರೀತಿ ಊಟನ ಬೇರೆ, ಹೋಟೆಲ್ನಾಗಿರುವಂಥ ಊಟನ ಬೇರೆ ಅಂತ ನಿನ್ನೆ ಹೇಳ್ಬಿಟ್ಟಿನಿ ನಾನು ನಿಮ್ಗೆ. ಇಲ್ಲಿ ತಾಯಿ ಪ್ರೀತಿ ಇರ್ತದ, ಹೆಂಡತಿ ಪ್ರೀತಿ ಇರ್ತದ, ಮಕ್ಕಳ ಪ್ರೀತಿ ಇರ್ತದ. ಅಲ್ಲೇನಿರ್ತದೆ, ಬರೀ ಪಾಕೆಟ್ ಮೇಲೆ ಅಷ್ಟೇ ಲಕ್ಷ್ಯ ಇರ್ತೈತೆ ಅವ್ರಿಗೆ. ನಿನ್ನ ಪಾಕೆಟ್ನಾಗಿನ ರೊಕ್ಕ ಹೆಂಗೆ ತೆಗಿಬೇಕು ಅನ್ನೋದ್ರ ಮೇಲೆ ಅಷ್ಟೇ ಬೇಕಾದಂಗೆ ವ್ಯವಸ್ಥೆ ಮಾಡಿಟ್ಟಿರ್ತಾರೆ ಎಲ್ಲ ಹೋಟೆಲ್ನಾಗ. ನೋಡಿ, ಆ ಹೋಟೆಲ್ನಾಗ ಹೋಗಿ 25,000 ರೂಪಾಯಿ ರೊಕ್ಕ ಖರ್ಚು ಮಾಡಿ ಬೇಕಾಗಿದ್ದು ಬೇಡಾಗಿದ್ದು ಸ್ವಲ್ಪ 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 ತಿಂದು ಒಂದು ತಾಸಿನ ಆನಂದ ಪಡ್ಕೊಂಡು ಬರೋದಕ್ಕಿಂತ ಅಲ್ಲಿ 25,000 ರೂಪಾಯಿ ರೊಕ್ಕ ಖರ್ಚು ಮಾಡಿದ್ರೆ ಜಸ್ಟ್ 5 ಸ್ಟಾರ್ ಅದ 25,000 ರೂಪಾಯಿ ರೊಕ್ಕ ತೊಗೊಂಡು ನಿಮ್ಮ ಮನೆ ಹೆಣ್ಮಕ್ಳ ಕೈಯಾಗ ಕೊಟ್ರಿ ಅಂದ್ರೆ ಅವ್ರು ಚಲೋ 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 ಎಲ್ಲ ಸಂತಿ ಮಾಡ್ಕೊಂಡು ಚಂದಾಗಿ ದಿವ್ಸಕ್ಕೆ 3 ಥರ ಐಟಮ್ ಅಡುಗೆ ಮಾಡಿ ನಿಮ್ಮ ಮನೆ ಸ್ಟೇರ್ಕೇಸ್ ಮೇಲೆ ಹೋಗಿ ಕುತ್ಕೊಂಡು ಒಂದಿಷ್ಟು ಕಣ್ಣು ಎತ್ತಿ ನೋಡಿದ್ರೆ ಅಂದ್ರೆ ಲಕ್ಷ ಲಕ್ಷ ಎಲ್ಲ ಕೋಟಿ ಕೋಟಿ ಸ್ಟಾರ್ ಬುಡಕ್ಕೆ ಕುತ್ಕೊಂಡು ಊಟ ಮಾಡುವಂಥ ಆನಂದ ಕೊಟ್ಟಾನ ಭಗವಂತ. ಇದಕ್ಕಿಂತ ದೊಡ್ಡದು ಇನ್ನೇನೈತಪ್ಪ? ಯಾವಾಗಾರ ಹೋಗ್ಬೇಕು ಹಂಗೊಮ್ಮೆ. ಮತ್ತು ಅಜ್ಜಾರು ಹೇಳ್ಯಾರಂತ ಇವತ್ತು ತಾಟ್ ಹಿಡ್ಕೊಂಡು ಹೋದ್ರಿ ನೀವು ಮ್ಯಾಗ, ಅಜ್ಜಾರು ಯಾರು ತಡಿ ಅಂತ ತಿಳ್ಕೊಂಡು ಪಟ್ನ ಹತ್ತೆ ಬಿಡೋ ನಡಿ ಅಂತ ತಿಳ್ಕೊಂಡು ಒಂದು ದಿವಸ ಅವ್ರ ಮನೆ ಅಂದ ಒಂದು ದಿವಸ ನಾವು ಮಗ್ಗಲಾಗೆ ಇರ್ತೀವಿ ರೀ. ಆದರೆ ಇಂಥವು ಎಂದೂ ಮಾಡೋಕೆ ಸಾಧ್ಯನೇ ಇಲ್ಲ. ಮನ್ಯಾಗಿದ್ದವ್ರ ಕೂಡಿ ಉಣ್ಣೋದು ವಜ್ಜಾಗೈತಿ, ಮತ್ತೊಬ್ಬರನ್ನ ಕರ್ಕೊಂಡು ಉಣ್ಣೋದಂತೂ ದೂರದ ಮಾತು. ಅವ್ರು ಹೇಳೋದಂಗೆ ನಮ್ಮ ಮಂದಿ ಪರಿಸ್ಥಿತಿ ಎಲ್ಲಿಗೆ ಬಂದೈತೆ ಅಂದ್ರೆ ಈ ಸತ್ತ ಮೇಲೆ ಕೂಡಿ ಉಣ್ಣಕ್ಕೆ ಹೋಗುವಂಥ ಒಂದು ಸಂಸ್ಕೃತಿ ಐತೆ ಒಂದೊಂದು ಕಡೆ. ನಿಮ್ಮ ಕಡೆ ಐತೆ ಅಲ್ಲ ಪ್ಯಾಟೆ ಮಂದಿ, ನೀವೇನು ಪ್ಯಾಟೆಗಿದ್ದವ್ರು ಅಂದ್ರೆ ಹಳ್ಳಿಯಾಗಿಂದ ಬಂದವ್ರು ಇರ್ತೀರಿ ಭಾಳ ಮಂದಿ. ನೋಡ್ರಿ, ಸತ್ತ ಮೇಲೆ ಕೂಡಿ ಉಣ್ಣಾಕಂತ ಹೋಗ್ತಾರ, ಅಂದ್ರೆ ಉಣ್ಸಾಕಂತ ಹೋಗ್ತಾರ. ಹೋಗ್ತಾರನ್ರಮ್ಮ?
ಹೊಕ್ಕಾರಲ್ಲ. ಹೋಗಿದ್ದೆ ಅದಕ್ಕೆ ಹೋಗಿರ್ತಾರೆ, ಅವ್ರು ಉಣ್ಸಾಕಂತ ಹೋಗಿರ್ತಾರೆ, ಉಣಿಸಿ ಬರ್ಬೇಕಿಲ್ಲ. ಆದ್ರೆ ಹಂಗೆ ಮಾಡೋಂಗಿಲ್ಲ ಅವ್ರು. ಅವ್ರು ಏನಾರ ಇವ್ರು ತೊಗೊಂಡು ಹೋಗಿದ್ರಾಗ ಒಂದಿಷ್ಟು ಜಾಸ್ತಿ ಉಂಡ್ರಂದ್ರೆ ಮನೆ ಮುಂದೆ 4 ಮಂದಿ ಮುಂದೆ ಚಲುವ ಗೂಗಲ್ ಮೀಟಿಂಗ್ ಏನಂತ, ಏನ್ರಿ ಮೊನ್ನೆ ತಿರ್ಕೊಂಡ ನಾ ಯಜಮಾನ, ನಾವು ಹೋದ ರೊಟ್ಟಿ ಒಳಗೆ 4 ರೊಟ್ಟಿ ತಿಂದು ನೋಡ್ರಿ ಹೆಣ್ಮಗಳು ಅಂತ ಹೇಳೋದಿಲ್ಲ. ಅಂದ್ರೆ ನೀವು ಉಣಸಾಕ್ ಹೋದಾರೋ ಆಕಿನ ಸಾಯಿ ಹೊಡ್ಯಾಕ ಹೋದಾರ ಅಂತ. ಅಂದ್ರೆ ನಾವು ಏನು ವಿಚಾರ ಮಾಡ್ಕೊಂತ ಹೊಂಟೀವಪ್ಪ, ಏನು ನಮ್ಮ ಭಾವನೆ ಏನೈತಿ? ಮತ್ತು ಡಾಕ್ಟ್ರ್ ಹೇಳಿರ್ತಾರೆ, ಏ ಇಲ್ಲ ಎಲ್ಲ ಮುಗ್ದೈತಿ ಒಂದು ಕರ್ಕೊಂಡು ಹೋಗ್ರಿ, ಹಾಸ್ಪಿಟಲ್ನಿಂದ ರಿಮೂವ್ ಮಾಡಿಬಿಡ್ತೀವಿ ನಾವು, ಕರ್ಕೊಂಡು ಹೋಗ್ರಿಪ್ಪ. ಯಾಕ್ರಿ? ಏ ಬಾಯಿ ಬಂದಾಗೈತಿ ಎಲ್ಲ ಆಗೈತಪ್ಪ, ಅಲ್ಲೇ ಮನ್ಯಾಗ ಬೇಕಾದ್ರೆ ಪ್ರಾಣ ಹೋಗಲಿ, ಕರ್ಕೊಂಡು ಹೋಗ್ಬಿಡ್ರಿ ಅಂತ. ಆ ಸುದ್ದಿ ಊರಾಗೆಲ್ಲ ಗೊತ್ತಾಕೈತಿ, ಅಂದ್ರೆ ಪಕ್ಕದವ್ರಿಗೆಲ್ಲ ಗೊತ್ತಾಕೈತಿ. ಇವ್ರೊಂದು ಚಲೋ ಬಿಸ್ಕಿಟಿನ ಪುಡಕ ಹಿಡ್ಕೊಂಡು 4 ಅದು ಬತ್ತಿದ ಬಾಳೆಹಣ್ಣು ಹಿಡ್ಕೊಂಡು ಊರು ಮಂದಿ ಮುಂದೆ ತೋರ್ಸ್ಕೊಂತ ಅಡ್ಡಾಡ್ತಾರೆ. ಹಂಗೆ ನಾ ಹೊಂಟೀನಿ, ಎಲ್ಲಿ ಹೊಂಟೀನಿ, ಏ ಹಿಂಗೆ ಹೊಂಟೀನಿ, ಹೋಗಿ ಹೊಳೆ ಬರೋ ಮುಂದೆ ಎಲ್ಲಿ ಹೋಗಿದ್ದೆ, ಅಲ್ಲಿ ಮಾತಾಡ್ಸಕ್ಕೆ ಹೋಗಿದ್ದೆ, ಮಾತಾಡಿದ್ ನಾನು ಬಾಯಿ ಬಂದಾಗ 8 ದಿವಸ ಆಗೈತೆ ಅಂತ. ನಾವು ಮಾತಾಡಿದ್ ನಾನು ಅಂತ ಕೇಳಿದ್ರೆ ಬಾಯಿ ಬಂದಾಗ 8 ದಿವಸ ಆಗೈತಿ, ಮತ್ತು ಬಾಯಿ ಬಂದಾಗ 8 ದಿವಸ ಐತಿ, ಇವತ್ತು ಯಾಕೆ ಮಾತಾಡ್ಸಕ್ಕೆ ಹೋದ್ ನೀನು? ಬಾಯಿ ಬಂದಾಗ 8 ದಿವಸ ಆದ್ಮೇಲೆ ಇವತ್ತು ಮಾತಾಡ್ಸಕ್ಕೆ ಹೋದ್ಮೇಲೆ ಆ ವ್ಯಕ್ತಿನಾರ ಎಂದೂ ಬರ್ಲಾರ್ದವ ಇವತ್ತು ಸಾಯೋ ಟೈಮ್ದಾಗ ಮಾತಾಡ್ಸಕ್ಕೆ ಬಂದನ, ನಕ್ಕೊಂತ ಸಾಯ್ಬೇಕು, ಅವ್ನ ಕುಟ್ಟಾಗ ಒಂದಿಷ್ಟು ನಕ್ಕು ಮುಂದಿನ ಜೀವನ ಚಂದ ಇರ್ಲಿಪ್ಪ ಅಂತ ಹೇಳಿ ಸಾಯ್ಬೇಕು ಅಂತ ವಿಚಾರ ಮಾಡಂಗಿಲ್ಲ. ಎಂದೂ ಬರ್ಲಾರ್ದಂಥ ಮನುಷ್ಯ ಇವತ್ತು ಬಂದಾನ ಅಂತಂದ್ರೆ ಈ ಪರಿಸ್ಥಿತಿ ಒಳಗೆ ನಾನು ನೋಡಾಕ್ ಬಂದಾನ ಅಂತ ತಿಳ್ಕೊಂಡು ಎದೆ ಉಬ್ಬಿಸ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿ ಅವಾಸ ಆಯ್ತಾನ ಅಲ್ಲಿ. ಎಲ್ಲಿ ಯಾವ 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 ಇದಕ್ಕೆ ಎಲ್ಲಿ ಸಂತೃಪ್ತಿ ಜೀವನ ಅಂತೀರಿ ನೀವು? ಸಂತೃಪ್ತಿ ಜೀವನ ಅಂತಂದ್ರೆ ಮತ್ತೊಬ್ಬರ ಜೀವನ ಹಾಳು ಮಾಡಿ ಅನ್ನುವಂಥ ಯಾವುದೇ ಮನಸ್ಥಿತಿ ನಮ್ಮೊಳಗಿರಬಾರ್ದು. ಯಾವಾಗಲೂ ಸಹಿತ ಆನಂದವಾಗಿರಬೇಕು. ಹೇಗಿರಬೇಕು ಅಂತಂದ್ರೆ ನಾ ಸತ್ತ ಮೇಲೆ ನನ್ನ ಹೆಸರಿನಾಗ ಇನ್ನೊಬ್ಬರು ಕ್ಯಾಂಡಲ್ ತೊಗೊಂಡು ಬಂದು ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತೀನಿ ಅನ್ನುವಷ್ಟರ ಮಟ್ಟಿಗೆ ನಾವು ಬದುಕಬಾರ್ದು. ಇದ್ದಾಗನ ಶಾಂತಿಯಿಂದ ಬದುಕಿಬಿಟ್ರೆ ಸತ್ತ ಮೇಲೆ ಆತ್ಮಕ್ಕೆ ಶಾಂತಿ ಕೋರುವ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡು ಬದುಕಬೇಕು ಅನ್ನುವಂಥದ್ದನ್ನು ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅವ್ರು ಸತ್ತ ಮೇಲೆ ಅವ್ರ ಹೆಸರನ್ನ ಕ್ಯಾಂಡಲ್ ಹಿಡ್ಕೊಂಡು ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತೀವಿ ಅಂತಂದ್ರೆ ಅದ್ರಾಗೇನು ಅರ್ಥ ಇಲ್ಲ. ಆದರೆ ಇದ್ದಾಗನ ಯಾರ ಮನಸ್ಸನ್ನು ನೋಯಿಸಲಾರ್ದಂಗೆ, ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ್. ಒಬ್ಬರ ಮನೆಯನ್ನು ಯಾವ ಕಾರಣಕ್ಕೂ ಸಹಿತ ಆ ಮನೆ ಹಂಗಾಕೈತಿ ಅಂತ ತಿಳ್ಕೊಂಡು ನಾವು ಮತ್ತೊಬ್ಬರ ಬಗ್ಗೆ ಏನಾದರೂ ಮಾಡಕ್ಕೆ ಹೋದ್ರೆ ಇಷ್ಟ ತಲೆಯಾಗಿಟ್ಟುಕೊಳ್ರಿ. ನಿಮ್ಮ ಮನೆ, ನಿಮ್ಮ ಕೈಯಾಗ ಎಲ್ಲರ ಕೈಯಾಗ ಮೊಬೈಲ್ ಅದಾವ, ನಿಮ್ಮ ಕೈಯಾಗ ಎಲ್ಲರ ಕೈಯಾಗ ಮೊಬೈಲ್ ಅದಾವ. ವಾಟ್ಸಪ್ನಾಗಿರುವಂಥ ಚಾಟ್ ಹಿಸ್ಟ್ರಿಯನ್ನು ಡಿಲೀಟ್ ಮಾಡಕ್ಕೆ ಬರ್ತದ, ಇನ್ಸ್ಟಾಗ್ರಾಮ್ನೊಳಗೆ ಮೆಸೇಜ್ ಮಾಡಿರುವಂಥ ಹಿಸ್ಟ್ರಿಯನ್ನು ಡಿಲೀಟ್ ಮಾಡಕ್ಕೆ ಬರ್ತದ, ಮತ್ತೊಂದು ಯಾವುದೇ ಟ್ವಿಟರ್ನಾಗ ಮಾಡಲಿ, ಫೇಸ್ಬುಕ್ನಾಗ ಮಾಡಿರಿ, ಅದನ್ನು ಸಹಿತ ಡಿಲೀಟ್ ಮಾಡಕ್ಕೆ ಬರ್ತದ. ಆದ್ರೆ ನೀ ಮಾಡಿರ್ತಕ್ಕಂಥ ಕರ್ಮವನ್ನು ಯಾವ ಕಾರಣಕ್ಕೂ ಡಿಲೀಟ್ ಮಾಡಕ್ಕೆ ಬರೋದಿಲ್ಲ, ಅದು ಹಚ್ಚಿ ಉಳಿದಂಗೆ ಇರ್ತದ. ನೀ ಮಾಡಿರುವಂಥ ಕರ್ಮ ರಿಟರ್ನ್ ಆಗಿ ನಿನಗೆ ಬರತೈತೆ ಅನ್ನುವಂಥ ಹೆದರಿಕೆಯಿಂದ ಯಾರು ಬದುಕ್ತಾರೆ ಅವ್ರ ಮಾತು ಪರಮಾತ್ಮಗೆ ಪ್ರಿಯರಾಗಿರ್ತಾರೆ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ನೀ ಮಾಡೋದೆಲ್ಲ ಮಾಡಿ ನನಗೇನಾಗಿಲ್ಲ ಅಂದ್ರೆ ಯಥಾದೇನು ಸಹಸ್ರೇಸು ವತ್ಸೋ ವಿಂದತಿ ಮಾತರಂ ತಥಾಪುರ ಕೃತಕರ್ಮ ಕರ್ತಾರಮನುಗಚ್ಚತಿ.